ನಮ್ಮೆಲ್ಲರ ನೆಚ್ಚಿನ ಆತ್ಮೀಯ ಮಿತ್ರ, ನಾಡಿನಾದ್ಯಂತ ವೈಜ್ಞಾನಿಕ ಪ್ರಜ್ಞೆಯನ್ನು ಪಸರಿಸುತ್ತಿರುವ ಒಬ್ಬ ವಿಜ್ಞಾನ ಸಾಧಕ, ಪ್ರಸಾರಕ, ನನ್ನ ಆತ್ಮೀಯ ಮಿತ್ರ, ಪವಾಡಗಳ ಬಗ್ಗೆ ಸಾಮಾನ್ಯ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡ್ತಾ ಇರುವ ಹುಲಿಕಲ್ ನಟರಾಜ್ರವರ ಕಲ್ಪನೆಯ ಕೂಸಾದಂತಹ ಈ ವಿಶ್ವ ದಾಖಲೆಯ ರಾಜ್ಯ ಮಟ್ಟದ ಪ್ರಥಮ telescope ತರಬೇತಿ ಸಮಾರಂಭದಲ್ಲಿ ನಮ್ಮೆಲ್ಲರ ಮುಂದೆ ಇಂದು ಇದ್ದು ಉಪಸ್ಥಿತಿಯನ್ನು ನೀಡಿ ಉದ್ಘಾಟನೆ ಮಾಡಿದಂಥವರು ಈ ರಾಷ್ಟ್ರ ಮತ್ತು ವಿಶ್ವ ಕಂಡಂತಹ ಒಬ್ಬ ಮಹಾನ್ ವಿಜ್ಞಾನಿಗಳು, ಭಾರತ ಸರ್ಕಾರ ಇಸ್ರೋದ ಮಾಜಿ ಅಧ್ಯಕ್ಷರು, ನಮ್ಮ ಈ ಪರಿಷತ್ತಿನ ಮಹಾಪೋಷಕರಾದ ಸನ್ಮಾನ್ಯ ಕಿರಣ್ ಕುಮಾರ್ ಅವರು. ಅವರ ಹೆಸರಿನಲ್ಲೇ ಕಿರಣ ಇದೆ. ಅವರು ಕಿರಣಕ್ಕೆ ಸಂಬಂಧಿಸಿದ ಕ್ಷೇತ್ರದಲ್ಲಿಯೇ ದೊಡ್ಡ ಸಾಧನೆಯನ್ನು ಮಾಡಿದಂಥವರು. ಅವರ ಹೆಸರಿನಲ್ಲಿ ಕುಮಾರ ಅನ್ನುವಂಥ ಪದ ಇದೆ. ಕುಮಾರ ಅಂದರೆ ಚಿರಂಜೀವಿ ಹಾಗೂ ಎನಗಿಂತ ಕಿರಿಯರಿಲ್ಲ ಅನ್ನುವ ಭಾವವುಳ್ಳಂತಹ ಒಬ್ಬ ವಿನಮ್ರ ಸಜ್ಜನಿಕೆಯ ವಿಜ್ಞಾನಿ. ನಾವು ಚಿಕ್ಕ ವಯಸ್ಸಿನಲ್ಲಿ ನಿಮ್ಮಂತೆ ಇದ್ದಾಗ ಇಂಥ ಮಹಾನುಭಾವರನ್ನು ನೋಡುವ ಅವಕಾಶ ಸಿಗಲಿಲ್ಲ. ನಾವೆಲ್ಲ ಹೊಸಕೋಟೆಯಂತಹ ಗ್ರಾಮಾಂತರ ಪ್ರದೇಶದಲ್ಲಿ ಕನ್ನಡ ಮಾಧ್ಯಮದ ಸರ್ಕಾರಿ ಶಾಲೆಯಲ್ಲಿ ಓದಿದಂಥ ನಮಗೆ, ನಿಮಗೆ ಈ ಮಕ್ಕಳಿಗಿರುವಂಥ ನಿಮಗಿರುವಷ್ಟು ಅದೃಷ್ಟ ಅವಕಾಶ ನಮಗಿರಲಿಲ್ಲ. telescope ನ್ನು ನೋಡುವ ಅವಕಾಶವೇ ಸಿಗ್ತಾ ಇರಲಿಲ್ಲ. ಮತ್ತು ಇಂತಹ ವೈಜ್ಞಾನಿಕ ಪ್ರಯೋಗದ ಶಿಬಿರಗಳಲ್ಲಿ ಪಾಲ್ಗೊಳ್ಳುವ ಅವಕಾಶವಂತೂ ಕನಸಿನ ಮಾತಾಗಿತ್ತು. ಇಂದು ಸನ್ಮಾನ್ಯ ಕಿರಣ್ ಕುಮಾರ್ ಅವರಿದ್ದಾರೆ, ಬಾಹ್ಯಾಕಾಶದ ಬಹುದೊಡ್ಡ ವಿಜ್ಞಾನಿಗಳು. ನೋಡಿ ಅವರ ಸರಳತೆ ನೋಡಿ. ವಿಜ್ಞಾನಿಯಾದವನು ಜ್ಞಾನಿಯಾಗಿರಬೇಕು. ವಿಜ್ಞಾನ ಅಂದ್ರೆ ವಿಶೇಷವಾದ ಜ್ಞಾನ ಅಂತ. ಯಾವುದು ಅಸ್ತಿತ್ವದಲ್ಲಿ ಗುಪ್ತವಾಗಿರ್ತದೆಯೋ ಅದನ್ನ ಶೋಧನೆ ಮಾಡಿ ಸಮಾಜಕ್ಕೆ ಕೊಡ್ತಕ್ಕಂಥವನು ವಿಜ್ಞಾನಿ. ಪ್ರಕೃತಿಯಲ್ಲಿ ಎಲ್ಲವೂ ಅಡಗಿರುತ್ತೆ. ಆ ಪ್ರಕೃತಿಯಲ್ಲಿ ಅಡಗಿರುವಂತಹ ಗುಹ್ಯವಾದ ಗುಪ್ತವಾದಂತಹ ಆ ಶಕ್ತಿಯನ್ನ ಆವಿಷ್ಕಾರ ಮಾಡತಕ್ಕಂಥವನೇ ವಿಜ್ಞಾನಿ. ಹಾಗಾಗಿ ಡಿಸ್ಕವರಿ ಮತ್ತು ಇನ್ವೆನ್ಷನ್ಗೆ ಬಹಳ ವ್ಯತ್ಯಾಸ ಇದೆ. ಈ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಕಿರಣ್ ಕುಮಾರ್ ಅವರನ್ನ ಕಂಡಾಗಲೆಲ್ಲ ನನಗೊಂದು ಸ್ಫೂರ್ತಿ ಬರುತ್ತೆ. ಒಂದು ಆದರ್ಶ ವ್ಯಕ್ತಿಯನ್ನ ನೋಡಿ ಅವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಬೇಕು ಅನ್ನುವ ಭಕ್ತಿಯ ಭಾವ ನಮ್ಮಲ್ಲಿ ಬರುತ್ತೆ. ಅಂತಹ ಸನ್ಮಾನ್ಯ ಕಿರಣ್ ಕುಮಾರ್ ಅವರು ಎಷ್ಟು ಸರಳವಾಗಿ ಮಾತನಾಡಿದ್ದಾರೆ ನಿಮ್ಮ ಜೊತೆಯಲ್ಲಿ. ಬಹುದೊಡ್ಡ ವಿಜ್ಞಾನಿ, ಅಂತಾರಾಷ್ಟ್ರೀಯ ಮಟ್ಟದ ವಿಜ್ಞಾನಿಗಳು ವೈಜ್ಞಾನಿಕ ಆವಿಷ್ಕಾರದ ಬಗ್ಗೆ ಮಾತನಾಡ್ತಾ ಹೋಗಬಹುದು, ಆದರೆ ನಿಮ್ಮ ಜೊತೆಯಲ್ಲಿ ಎಂತಹ ಸರಳ ಸಂವಾದವನ್ನು ಮಾಡಿದ್ದಾರೆ. ಅಂತಹ ಸನ್ಮಾನ್ಯ ಕಿರಣ್ ಕುಮಾರ್ ಅವರನ್ನು ಅಭಿನಂದಿಸ್ತಾ, ಈಗಾಗಲೇ ಹುಲಿಕಲ್ ನಟರಾಜ್ರವರಿಗೆ ನಾನು ಸಾಕಷ್ಟು ಗುಣವಾಚಕಗಳ ಮೂಲಕ ಅಭಿನಂದಿಸಿದ್ದೇನೆ. ಬಹುದೊಡ್ಡ ಸಾಧಕ, ಆತ ಇಲ್ಲದೆ ಹೋಗಿದ್ರೆ ಇಂಥ ವೈಜ್ಞಾನಿಕ ಪರಿಷತ್ತೇ ಇರ್ತಾ ಇರಲಿಲ್ಲ. ಅದಕ್ಕಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸಿ, ನನ್ನ ಗೆಳೆಯರಾದ ಮೋಹನ್ ಕೊಂಡಜ್ಜಿಯವರು ಬಂದಿದ್ದಾರೆ. ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದವರು. ಈ ಇಡೀ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಎಲ್ಲ ಆವರಣವನ್ನ ಕೊಡ್ಲಿಕ್ಕೆ ಕರ್ನಾಟಕದಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಒಂದು ಆಂದೋಲನದ ಆವಿಷ್ಕಾರ ಮಾಡಿದಂಥವರು, ಸಾಕ್ಷಾತ್ಕಾರ ಮಾಡಿದಂಥವರು ಸನ್ಮಾನ್ಯ ಕೊಂಡಜ್ಜಿ ಬಸಪ್ಪನವರು. ಮಹಾನ್ ಗಾಂಧಿವಾದಿಗಳು, ಭಾರತ ಸರ್ಕಾರದಲ್ಲಿ ಸಚಿವರಾಗಿದ್ದಂಥವರು, ಅವರ ಹೆಮ್ಮೆಯ ಪುತ್ರ, ತಂದೆಯ ಆದರ್ಶಗಳನ್ನು ಪಾಲಿಸ್ತಾ ಇರುವಂತಹ ಕೊಂಡಜ್ಜಿ ಮೋಹನ್ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ರೂ ಸಹ, ಈಗ ಮಾಜಿ ಆಗಿದ್ರೂ ಸಹ ಅವರ ಸರಳತೆ, ಸಜ್ಜನಿಕೆ ಇಂದಿನ ರಾಜಕಾರಣಿಗಳಿಗೆ ಒಂದು ಆದರ್ಶ. ಸನ್ಮಾನ್ಯ ಕೊಂಡಜ್ಜಿ ಮೋಹನ್ ರವರೇ ಮತ್ತು ಸನ್ಮಾನ್ಯ ರಾಜೀವ್ ಚಂದ್ರಶೇಖರ್ ಅವರು ಲಯನ್ಸ್ ಸಂಸ್ಥೆಯಲ್ಲಿ ವಿಶಿಷ್ಟವಾದ ಸೇವೆ ಸಲ್ಲಿಸ್ತಾ ಇದ್ದಾರೆ. ವಿಶೇಷವಾಗಿ ರೆಡ್ ಕ್ರಾಸ್ ಸಂಸ್ಥೆಯಲ್ಲಿ, ನಾನು ಭಾರತೀಯ ರೆಡ್ ಕ್ರಾಸ್ಗೆ I A S ಆಗಿ ನಿವೃತ್ತಿಯಾದ ಮೇಲೆ ರಾಜ್ಯಪಾಲರು ನನಗೆ ಉಪಾಧ್ಯಕ್ಷರನ್ನಾಗಿ ನೇಮಿಸಿದ್ರು ಭಾರತೀಯ ರೆಡ್ ಕ್ರಾಸ್ಗೆ ಕರ್ನಾಟಕದ ಶಾಖೆಗೆ. ಆ ರೆಡ್ ಕ್ರಾಸ್ ಮೂಲಕ ಅನನ್ಯ ಸೇವೆ ಸಲ್ಲಿಸ್ತಾ ಇರುವಂತ ರಾಜೀವ್ ಚಂದ್ರಶೇಖರ್ ಇದ್ದಾರೆ, ಕ್ರಿಯಾಶೀಲ ಮಿತ್ರ ಡಾಕ್ಟರ್ ಸೋಮಶೇಖರ್ ಅವರಿದ್ದಾರೆ, ಮತ್ತು ವಿಶೇಷವಾಗಿ ದಿವಾಕರ್ ಅವರು ನಮ್ಮ ಮಾಜಿ ವೈಜ್ಞಾನಿಕ ಕಾರ್ಯದರ್ಶಿಗಳು ನಿಮ್ಮೊಡನೆ ಇದ್ದು ಈ telescope ಆವಿಷ್ಕಾರದ ವಿಚಾರಗಳ ಬಗ್ಗೆ ನಿಮಗೆ ಮಾರ್ಗದರ್ಶನ ನೀಡಲಿದ್ದಾರೆ. ಅವರಿಗೆ ಮತ್ತು hulikal nataraj ಅವರ ಜೊತೆಯಲ್ಲಿ ಸಹಕರಿಸ್ತಿರುವ ಎಲ್ಲ ಸದಸ್ಯರಿಗೆ ಮತ್ತು ಇವತ್ತು ಕಾರ್ಯಕ್ರಮ ನಿರೂಪಣೆ ಮಾಡ್ತಾ ಇರುವಂತಹ ಸಹೋದರಿ ನಮ್ಮ ಹಿರೇಮಠರವರು, ಉಷಾದೇವಿ ಹಿರೇಮಠ್, ಒಬ್ಬ ದೊಡ್ಡ ಶರಣ ಸಾಹಿತ್ಯದ ಪ್ರವಚಕಿ ಮತ್ತು ಬಹಳ ದೊಡ್ಡ ಜ್ಞಾನಿ, ಸಂಶೋಧಕಿ. ಆಕೆಗೆ ನನ್ನ ಹೃತ್ಪೂರ್ವಕ ನಮನವನ್ನು ಸಲ್ಲಿಸಿ, ಚಿಕ್ಕ ಹನುಮಂತೇಗೌಡ್ರೆ ಮತ್ತು ಆತ್ಮೀಯ ಬಂಧುಗಳೇ, ನನ್ನ ನೆಚ್ಚಿನ ನಗುಮುಖದ ನಲ್ಮೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಟೆಲಿಸ್ಕೋಪಿನ ತರಬೇತಿ ಶಿಬಿರವನ್ನ ಇಲ್ಲಿ ಏರ್ಪಡಿಸಿದ್ದಾರೆ. telescope ಅನ್ನ ಕಂಡುಹಿಡಿದಂಥವ್ರು ಯಾರು? ನ್ಯೂಟನ್. ನೋಡಿ, ಗೆಲೀಲಿಯೋ ನ್ಯೂಟನ್ ಅನ್ನುವ ಡಿಫರೆನ್ಸಸ್ ಇದೆ, ಅದನ್ನ ನಮ್ಮ ಗೆಳೆಯ ಲಕ್ಷ್ಮೀಪತಿಯವರು ಕ್ಲಾರಿಫೈ ಮಾಡ್ತಾರೆ. ನನ್ನ ಪ್ರಕಾರ ನ್ಯೂಟನ್ ಅಂತ ಅನ್ಸುತ್ತೆ. ನ್ಯೂಟನ್ ಸಾವಿರದ ಆರುನೂರು, am I right sir? Galileo sir? Okay. Mister Lakshmipathi told me it is Newton ಅಂತ. ಲಕ್ಷ್ಮೀಪತಿ ಎಲ್ಲಿದ್ದಾರೆ?
Okay, so Galileo ಕಂಡಿಡಿದಂತ Newton also has discovered some other form of telescope, right sir? So okay, ಈ telescope ಅನ್ನ ಯಾವ್ಯಾವ ಉದ್ದೇಶಕ್ಕೆ ಬಳಸಬಹುದು ಅನ್ನೋದನ್ನ ತಾವೆಲ್ಲ ತಿಳ್ಕೊಂಡಿದ್ದೀರಿ. ನಾವೆಲ್ಲ ಈ ಹಂತಕ್ಕೆ ಬಂದರೂ ಸಹ ವಿಜ್ಞಾನದ ಮೂಲ ಅಂಶಗಳನ್ನೇ ನಾವು ಮರ್ತು ಹೋಗ್ತೇವೆ, ತಿಳ್ಕೊಳ್ಳೋದಿಲ್ಲ. ಸನ್ಮಾನ್ಯ ಕಿರಣ್ ಕುಮಾರ್ ಜಿ ಅವರೊಂದು ಮಾತನ್ನು ಹೇಳಿದ್ರು, ನಮ್ಮ ಮಕ್ಕಳಲ್ಲಿ ಆ ವೈಜ್ಞಾನಿಕ ಪ್ರಜ್ಞೆ ಇದೆ, ಆದ್ರೆ ಆ ವೈಜ್ಞಾನಿಕ ಪ್ರಜ್ಞೆ ಇದೆ, ತನ್ನ ಒಳಗೆ ಒಬ್ಬ ವಿಜ್ಞಾನಿ ಇದ್ದಾನೆ ಅನ್ನೋದನ್ನ ಪರಿಚಯ ಮಾಡಿಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತೇಳಿ. ಅದನ್ನೇ ಸ್ವಾಮಿ ವಿವೇಕಾನಂದ ಹೇಳಿದ್ರು, education is a manifestation of perfection which is already in man. ಮನುಷ್ಯನ ಒಳಗಿರುವ ಪರಿಪೂರ್ಣತೆಯ ಆವಿಷ್ಕಾರವೇ ಶಿಕ್ಷಣ ಅಂತೇಳಿ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಬ್ಬ ವಿಜ್ಞಾನಿ ಇದ್ದಾನೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಬ್ಬ ಸಾಹಿತಿ ಇದ್ದಾನೆ, ಕವಿ ಇದ್ದಾನೆ, ಒಬ್ಬ ಸಾಮಾಜಿಕ ಚಿಂತಕ ಇದ್ದಾನೆ. ಆದ್ರೆ ಅದನ್ನು ಹೊರತೆರೆಯುವಂತಹ ಆ ಸಹಾಯ, ಸಹಕಾರ, ಮಾರ್ಗದರ್ಶನ ಸಮಾಜ ಕೊಡಬೇಕಾಗತ್ತೆ. ಅದಕ್ಕಾಗಿ ಕವಿ ಒಂದು ಮಾತನ್ನು ಹೇಳ್ತಾನೆ, ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಅಂತರ್ವೀಕ್ಷಣೆಯಿಂದ ಶಾಸ್ತ್ರಿತನದಿಂದ ಅಲ್ಲ ಮಂಕುತಿಮ್ಮ ಅಂತ ಹೇಳಿ. ಹಾಗಾಗಿ ತಮ್ಮೆಲ್ಲರಲ್ಲಿ ಒಂದು ಪ್ರಾರ್ಥನೆ, ಸುಮಾರು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದೀರಿ, ಗ್ರಾಮಾಂತರ ಪ್ರದೇಶಗಳಿಂದ ಬಂದಿದ್ದೀರಿ, ತುಂಬಾ ಸಂತೋಷ ಆಗುತ್ತೆ ನನಗೆ. ರಾಜ್ಯದ ಹಲವಾರು ಜಿಲ್ಲೆಗಳಿಂದ, ಗ್ರಾಮಗಳಿಂದ ಬಂದಂತಹ ನಿಮ್ಮಲ್ಲಿ ಈ ವೈಜ್ಞಾನಿಕ ಪ್ರಜ್ಞೆಯನ್ನು ಬಿತ್ತುವಂತಹ ಕೆಲಸವನ್ನ ನಮ್ಮ ಪರಿಷತ್ತು ಮಾಡ್ತಾ ಬಂದಿದೆ. ನೀವೆಲ್ಲ ವಿಜ್ಞಾನಿ, ನಾನು ನಾನು ವಿಜ್ಞಾನಿ ಅನ್ನೋದು ಎರಡು ತರನೂ ಆಗುತ್ತೆ. ನ್ಯಾನೋ ಅನ್ನುವ ಒಂದು ವಿಜ್ಞಾನವೂ ಇದೆ, ನ್ಯಾನೋ ವಿಜ್ಞಾನದ ನಾನೂ ವಿಜ್ಞಾನಿ ಅನ್ನುವಂತಹ ಈ ಧ್ಯೇಯವಾಕ್ಯ ಬಹಳ ಸೊಗಸಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮಕ್ಕಳಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಳ್ತೇನೆ. ದಯವಿಟ್ಟು ನಿಮ್ಮ ಸಮಯವನ್ನ ಹಾಳು ಮಾಡಬೇಡಿ. ನಿಮ್ಮ ಬದುಕಿನಲ್ಲಿ time and tide waits for none ಅಂತ ಹೇಳ್ತಾರೆ. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿ ಚೆನ್ನಾಗಿ ಓದಬೇಕು. ಸನ್ಮಾನ್ಯ ಕಿರಣ್ ಕುಮಾರ್ ಅವರು ಸಹ ಒಂದು ಗ್ರಾಮಾಂತರ ಪ್ರದೇಶದಿಂದ ಬಂದಂಥವ್ರು. ಅವರಲ್ಲೊಬ್ಬ ವಿಜ್ಞಾನಿ ಇದ್ದ. ಆ ವಿಜ್ಞಾನಿ ಹೊರಬರಬೇಕಾದ್ರೆ ಅವ್ರು ಪಟ್ಟಂತ ಪರಿಶ್ರಮ, ಅವ್ರು ಪಟ್ಟಂತಹ ಒಂದು ಕಠಿಣ ದುಡಿಮೆ, ಅದು ಬಹಳ ಮುಖ್ಯ. ಹಾಗಾಗಿ ತಮ್ಮಲ್ಲಿ ಎಲ್ಲ ರೀತಿಯ ಶಕ್ತಿ ಇದೆ. ಆ ಶಕ್ತಿನ ಹೊರತರಲಿಕ್ಕೆ ಬೇಕಾದಂತಹ ಶಿಸ್ತನ್ನು ಬೆಳೆಸ್ಕೊಳ್ಬೇಕು, ಸಮಯ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಬೇಕು, ಸಂಯಮವನ್ನು ಬೆಳೆಸ್ಕೊಳ್ಬೇಕು, ಅಧ್ಯಯನಶೀಲರಾಗಬೇಕು. There is no shortcut method for success. ಯಶಸ್ಸಿಗೆ ಅಡ್ಡದಾರಿಗಳಿಲ್ಲ. ಯಶಸ್ಸಿಗೆ ಒಂದೇ ದಾರಿ, ಅದು ಹಾರ್ಡ್ ವರ್ಕ್. ಹಾರ್ಡ್ ವರ್ಕ್ ಇರಬೇಕು, ಹಾನೆಸ್ಟಿ ಇರಬೇಕು, ಹ್ಯುಮಿಲಿಟಿ ಇರಬೇಕು, ಹ್ಯುಮ್ಯಾನಿಟಿ ಇರಬೇಕು. ಎಲ್ಲಕ್ಕಿಂತ ಮಿಗಿಲಾಗಿ ನಿಮ್ಮ ಹಾರ್ಟ್ನಲ್ಲಿ ಒಂದು ಸಂಕಲ್ಪ ಶಕ್ತಿ ಇರಬೇಕು. ನಾನೇನಾದ್ರೂ ಒಂದು ಸಾಧನೆ ಮಾಡ್ತೇನೆ ಅನ್ನುವ ಸಂಕಲ್ಪ. ಇವತ್ತು ಇಲ್ಲಿ ಬಂದಿದ್ದೀರಿ, ಟೆಲಿಸ್ಕೋಪಿನ ಬಿಡಿ ಬಿಡಿ ಉಪಕರಣಗಳನ್ನು ನಮ್ಗೆ ಕೊಡ್ತಾರೆ.
ಆ ಗಾಜನ್ನ ನೀವು ಒಂದು telescope ಪೈಪನ್ನೆಲ್ಲ ಉಪಯೋಗಿಸಿ ಅದನ್ನು ಸಿದ್ಧ ಮಾಡುವ ಸಂದರ್ಭದಲ್ಲಿ ನಿಮ್ಮಲ್ಲಿ ಇರುವಂತಹ ಆಸಕ್ತಿ ಅಲ್ಲಿ ಒಂದು ರೀತಿಯಲ್ಲಿ ವಿಜ್ಞಾನದ ಪರಿಪೂರ್ಣತೆ ಕಡೆಗೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತೆ. ಹಾಗಾಗಿ ದಯಮಾಡಿ ನಿಮ್ಮ ಇಡೀ ಬದುಕಿನಲ್ಲಿ ಒಂದು ಟಾರ್ಗೆಟ್ ಇಟ್ಕೊಳ್ಬೇಕು, ನಾನೇನಾಗಬೇಕು ಅನ್ನೋ ಸಂಕಲ್ಪ ಶಕ್ತಿ ಇಟ್ಕೊಳ್ಬೇಕು. ಬಹಳಷ್ಟು ಜನಕ್ಕೆ ಆ ಸಂಕಲ್ಪ ಶಕ್ತಿ ಇರೋದಿಲ್ಲ. ನಾನು ಅನೇಕ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಾಗ ಯಾರೋ ಒಬ್ಬ ಟೀಚರ್ನ ಕರೆದು, ಯಾಕಪ್ಪ ನೀನ್ ಟೀಚರ್ ಆದೆ ಅಂದ್ರೆ, sir there was no other chance ಅಂತ. See, you should choose your profession by choice, not by chance. ನಿಮ್ಮ ಆಯ್ಕೆ ಏನಾಗಬೇಕು ಅಂದ್ರೆ, ಏನಾದರೂ ಆಗಿ ಏನಾದರೂ ಆಗಿ ಒಳ್ಳೆಯ ಒಂದು ವ್ಯಕ್ತಿಯಾಗಿ ಆ ಕ್ಷೇತ್ರದಲ್ಲಿ ನಿಮಗಿಂತ ಇನ್ನೊಬ್ಬ ಇಲ್ಲ ಅನ್ನುವ ಶ್ರೇಷ್ಠತೆಯನ್ನು ಗಳಿಸ್ಕೊಳ್ಬೇಕು, ಅಕಂಪ್ಲಿಷ್ಮೆಂಟ್ ಆಗ್ಬೇಕು, ಅದು ಬಹಳ ಮುಖ್ಯ. ಅದಕ್ಕೆ ಕವಿ ಒಂದು ಮಾತನ್ನು ಹೇಳ್ತಾನೆ, ಇರುವ ಕೆಲಸವ ಮಾಡು, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಪ್ರಸಾದವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ ಅನ್ನುವ ಕವಿವಾಣಿಯನ್ನು ಸ್ಮರಿಸ್ಕೊಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೆ ಶುಭವನ್ನು ಕೋರಿ, ಈ ಒಂಬತ್ತು ದಿವಸಗಳ ಈ ಸಂದರ್ಭದಲ್ಲಿ ಈ ತರಬೇತಿಯ ಮೂಲಕ ನೀವೆಲ್ಲ ನಾನೂ ವಿಜ್ಞಾನಿ ಎನ್ನುವ ಆ ಧ್ಯೇಯವಾಕ್ಯವನ್ನ ಸಾಕಾರಗೊಳಿಸಬೇಕು ಅನ್ನೋ ಮಾತನ್ನು ಹೇಳ್ತಾ, ನಮ್ಮ hulikal nataraj ಅವರ ಜೊತೆ ಜೊತೆಯಲ್ಲಿ ಅವರ ಪತ್ನಿಯೂ ಎಲ್ಲ ಕಡೆ ಬರ್ತಾರೆ ನೋಡಿ. ಅವರು ಸಹ ಎಷ್ಟು ಶ್ರದ್ಧೆಯಿಂದ hulikal nataraj ಜೊತೆ ಜೊತೆಯಲ್ಲಿ ಅವರು ಸಹಕರಿಸಿ ಈ ಕಾರ್ಯ ಮಾಡ್ತಾ ಇದ್ದಾರೆ. ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಬಹಳ ನಿಷ್ಠೆಯಿಂದ ಮಾಡ್ತಾ ಇದ್ದಾರೆ. ನಮ್ಮ ಚೆಲ್ಲಯ್ಯವರು ಬಂದಿದ್ದಾರೆ ಸನ್ಮಾ ಇದರಿಂದ, ಸ್ಕೌಟ್ಸ್ ಅಂಡ್ ಗೈಡ್ಸ್ನಿಂದ. ಅವರೆಲ್ಲರಿಗೆ ನನ್ನ ಹೃತ್ಪೂರ್ವಕ ವಂದನೆಯನ್ನು ಸಲ್ಲಿಸಿ, ನೀವು ಇಂದು ಜ್ಞಾನಿಗಳು, ಒಂಬತ್ತು ದಿವಸದ ನಂತರ ವಿಜ್ಞಾನಿಗಳು. ನಮಸ್ಕಾರ.